ನಮಸ್ಕಾರ ಸಿಎಮ್ಸ್, ಚೆನ್ನಾಗಿದ್ದೀರಾ? ನಾನಂತೂ ಬಿಂದಾಸಾಗಿದ್ದೀನಿ. ತುಂಬ ದಿನ ಆಯಿತು ನಿಮ್ಮನ್ನು ಭೇಟಿ ಮಾಡಿ. ಹಾಂ, ಇವತ್ತು ಒಂದು ಸ್ಪೆಷಲ್ ಲಾಗ್ ಮಾಡ್ತಿದ್ದೀನಿ ನಿಮಗೋಸ್ಕರ ಅಂತಲೇ. ವರ್ಷದಲ್ಲಿ ಈ ಶ್ರಾವಣ ಶನಿವಾರಗಳು ಹೋಗಿ ಶ್ರಾವಣ ಮಾಸ ಕಳೆದ ಮೇಲೆ ಭಾದ್ರಪದ ಮಾಸ ಬರುತ್ತೆ. ಈ ಭಾದ್ರಪದ ಮಾಸ ಆಗಿದ ತಕ್ಷಣ ಶುಕ್ಲ ಪಕ್ಷ ಅಂತ ಶುರುವಾಗುತ್ತೆ. ಆ ಶುಕ್ಲ ಪಕ್ಷದ 4ನೇ ದಿನ ಮೀನ್ಸ್ ಚೌತಿ ದಿನದಂದು ಒಬ್ಬ ರಾಜ ಎಂಟ್ರಿ ಕೊಡ್ತಾನೆ. ಆ ರಾಜನ ಕರ್ಕೊಂಡು ಹೋಗೋಣ. ನಮ್ಮ ಮನೆಗೆ, ನಿಮ್ಮ ಮನೆಗೆ, ಎಲ್ಲರ ಮನೆಗೂ ಬರ್ತಾನೆ, ಯಾರಿಗೂ ಭೇದ ಭಾವ ಮಾಡಲ್ಲ. ಆ ರಾಜ ಬೀದಿ ಬೀದಿಗಳಲ್ಲೂ ಸಂಭ್ರಮಿಸ್ತಾನೆ, ವಿಜೃಂಭಿಸ್ತಾನೆ, ಕುಣಿತಾನೆ, ಕುಪ್ಪಳಿಸ್ತಾನೆ. ಒಂಥರ ಸ್ಪೆಷಲ್ ಸ್ಪೆಷಲ್ ಆಗಿರೋ ಅಂಥ ವ್ಯಕ್ತಿಯವರು. ಫೈನಲಿ ನಾವು ನಾನು ಹೇಳ್ದಂಥ ರಾಜನ್ ನೋಡೋಕೆ ಬಂದೇ ಬಿಟ್ವಿ. ಆ ರಾಜ ಬೇರೆ ಇನ್ಯಾರೂ ಅಲ್ಲ, the one and only Vighna Vinayaka Mister Ekadanta. CMs ನೋಡ್ಬೋದು, ಇಲ್ಲಿ ಗಣೇಶನ ಪರ್ಚೇಸ್ ಮಾಡ್ತಿದ್ದಾರೆ. ಇಲ್ಲಿ ನೋಡ್ಬೋದು ವಿಭಿನ್ನ ವಿಭಿನ್ನ ಆಕೃತಿಯಲ್ಲಿರೋಂಥ ಗಣೇಶಗಳನ್ನ ನಾವಿಲ್ಲಿ ಸಿಕ್ಕಾಪಟ್ಟೆ ಇದ್ದಾವೆ, ತುಂಬ ದೊಡ್ಡ ದೊಡ್ಡವೆಲ್ಲ ಇದ್ದಾವೆ. ಈ ಥರ ಎಲ್ಲ ಕ್ಲೋಸ್ ಮಾಡಾಕ್ಬಿಟ್ಟಿದ್ದಾರೆ ಗಣೇಶನ ಅಂತಂದರೆ ಅದು ಆಲ್ರೆಡಿ ಇನ್ನೊಬ್ರು ಯಾರೋ ಕೊಂಡ್ಕೊಬಿಟ್ಟಿದ್ದಾರೆ, ಮೀನ್ಸ್ ಬುಕ್ ಆಗಿಬಿಟ್ಟಿದೆ ಅಂತ ಅರ್ಥ. ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾನು ಸುಮ್ಮನೆ ಹೇಳ್ತಿದ್ದೀನಿ. ಇಲ್ಲಿರೋಂಥ ಈ ಮೂಷಿಕ ಅಧಿಪತಿ ಏಕದಂತ ವಿಘ್ನ ವಿನಾಶಕ ವಿಘ್ನೇಶ್ವರ ಗಜಾನನ ಗಜಮುಖ, ಇಷ್ಟೆಲ್ಲ ಹೆಸರುಗಳೊಂದಿರೋ ಅಂತ ಈ ಗಣಪನ್ ನೋಡ್ತಿದ್ರೆ ಒಂಥರ ಝೀಲ್ ಗುರು ಮೈಯಲ್ಲೆಲ್ಲ. ಎಲ್ಲಿ ನೀವು ಗಣೇಶನ್ ಕುಂಡ್ರಿಸ್ತಿರೋದು?
ನಾವು
ಗಾಂಧಿನಗರ. ಇಲ್ಲಿ ಗಣೇಶ ನೋಡಕ್ ಬಂದ್ರಿ. ಯಾವ್ದ್ಯಾವ್ದು?
ರಾಜೀವ್ ಗಾಂಧಿ ನಗರ.
ರಾಜೀವ್ ಗಾಂಧಿನಗರ. ಗಣೇಶ ನೀವು ಇದ್ರಲ್ಲಿ ಯಾವ ಬುಕ್ ಮಾಡಿದ್ರಿ ನೀವು?
ಆ ಕಡೆ ಐತೆ.
ಆ ಕಡೆ ಬುಕ್ ಮಾಡಿದ್ದೀರಾ ನೀವು? ಹ್ಞೂ. ಮತ್ತೆ ಕಲೆಕ್ಷನ್ ಎಲ್ಲ ಫುಲ್ ಜೋರ ಮಾಡಿರೋದು. ನೀವು ಎಷ್ಟೆಷ್ಟು ಹಾಕೊಂಡ್ರಿ?
ನಾವು ನಾನು 500.
ನೀನು ನೀನು ಯಾಕೆ ನಿಂಗೆ ಗಣೇಶ ಅಂದ್ರೆ ತುಂಬ ಇಷ್ಟ?
ನಂಗೆ ತುಂಬಾ ಇಷ್ಟ ಗಣೇಶ.
ಅದೇ ಯಾಕೆ? ಏ ಬಾರೋ ನೀನು, ಏ ಬಾರೋ. ಹಾಂ,
ನಮ್ಮ ಅಂಗಡಿ ಇದೆ.
ಹೌದಾ? ನೀನು ಗಣೇಶ ಮಾಡ್ತೀಯಾ? ಸೂಪರ್. ಏ ಯಾಕೆ ನಿಂಗೆ ಗಣೇಶ ಅಂದ್ರೆ ತುಂಬ ಇಷ್ಟ?
ತುಂಬಾ ಇಷ್ಟ ದೇವ್ರು.
ಯಾಕೆ? ಹ್ಞೂ, ತುಂಬ ಇಷ್ಟನಾ?
ಗಣೇಶ ತುಂಬಾ ಇಷ್ಟ.
ನಿನಗೆ ಯಾಕೆ ಇಷ್ಟ? ಫುಲ್ ಇಷ್ಟನಾ ನಿನಗೂ? ಯಾಕೆ? ಒಂದು ರೀಸನ್ ಇರಬೇಕಲ್ವಾ? ಅಲ್ಲರೂ ನಾನು ನಿಮ್ಗೊಂದೆರಡು ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕು, ಓಕೆನಾ? ಈಸಿ ಕ್ವಶನ್ಸ್, ಗಣೇಶಗೆ ರಿಲೇಟೆಡ್ ಆಗಿರೋಂಥದ್ದು. ಗಣೇಶ್ ಅವ್ರ ಅಪ್ಪ ಅಮ್ಮ ಯಾರು?
ಶಿವ ಪಾರ್ವತಿ.
ಗೊತ್ತಾ ನಿಮಗೆ? ಏ ಸೂಪರ್ ಕಣ ನೀವು. ಎಷ್ಟನೇ ಕ್ಲಾಸ್ ನೀವು? ಸೆವೆಂತಾ? ನೀನು ಫೋರ್ತಾ? ಎಷ್ಟು ದಿನಕ್ಕೆ ಬಿಡ್ತೀರಾ ನೀವು ಗಣೇಶನ ಇಟ್ಟ ಮೇಲೆ? ಅವತ್ತಿಟ್ಟು ಅವತ್ತೇ ಬಿಟ್ಬಿಡ್ತೀರಾ? ಏ ಎಂಜಾಯ್ ಏನೋ ಮಾಡ್ತೀರಾ? ಹಾಂ,
ಸ್ಕೂಲ್ ಇರುತ್ತಲ್ಲ.
ಓ, ಸ್ಕೂಲ್ ಇರುತ್ತೆ ಅಂತ.
ಸ್ಕೂಲ್ ಅದೇ ಇರುತ್ತಲ್ಲ.
ಸ್ಕೂಲ್ಗೋಸ್ಕರ ಇದ್ರ ಜೊತೆ ಅದು ಮಾಡೋದು, ಗಣೇಶನು ಇಡೋದು. ಸೂಪರ್. ಗಣೇಶನಿಗೆ ಬಿಡ್ಬೇಕಾದ್ರೆ ಒಂದಷ್ಟು ಸ್ಲೋಗನ್ಸ್ ಕೂಗ್ತೀರಾ, ಆ ಸ್ಲೋಗನ್ಸ್ ಯಾವಾದ್ರು ಹೇಳ್ತೀರಾ? ಈಗ ಲೈಕ್ ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ ಅಂತೀರಾ, ಜೈ ಅಂತೀರಾ, ಇನ್ನು ಏನೇನೋ ಮಾತಾಡ್ತಾರಲ್ವಾ, ಜೈ ಜೈ ಗಣಪ, ವಿದ್ಯಾ ಗಣಪ ಅಂತ, ಇವೆಲ್ಲ ಕೂಗಲ್ವಾ ನೀವು? ಯಾವ್ದಾದ್ರು ಒಂದ್ ಹೇಳಿ ನೋಡೋಣ.
ಒಂದೇ ಕೂಗೋದು.
ಯಾವ್ದು?
ಶ್ರೀ ಶ್ರೀ ವಿದ್ಯಾಗಣಪತಿ ಕಿ ಸೂಪರ್ ಸ್ಟಾರ್
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ.
ಜೈ.
CMs finally Ganesha ಬಿಡಕ್ಕಿಂತ ಮುಂಚೆನೆ ಗಣೇಶಕ್ಕೆ ಜೈಕಾರ ಹಾಕ್ಸ್ಬಿಟ್ಟೆ ಹುಡುಗರ ಜೊತೆ. Thanks ಕಣ್ರೋ. ಆರಾಮಾಗಿ ಗಣೇಶ ಹೇಳ್ರಿ, ಫುಲ್ ಎಂಜಾಯ್ ಮಾಡ್ರಿ, ಬಾಯ್. ಓಕೆನಾ? Thanks ಕಣ್ರೋ. CMs ನೋಡಿದ್ರಲ್ವ, ಹುಡುಗರಾಗಿರ್ಬೇಕಾದ್ರೆ ಅವರಲ್ಲಿರೋಂಥ ಜೋಶೇ ಬೇರೆ. ಅದಾದಮೇಲೆ ನಂತರ ಗಡ್ಡ ಮೀಸೆ ಎಲ್ಲ ಬೆಳ್ಕೊಂಡ್ಮೇಲೆ, ಈ ಸಿಟಿ ಪರಿಚಯ ಆದಮೇಲೆ ಯಾಕೋ ಗಣೇಶನ ಮೇಲೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಬಟ್ ಪ್ರೀತಿ ಹಂಗೆ ಇರುತ್ತೆ ಒಳಗಡೆ. ಇಲ್ಲೂ ಒಂದಷ್ಟೆಲ್ಲ ಚಿಕ್ಕ ಪುಟ್ಟ ಗಣೇಶ ಗೌರಿ ಎಲ್ಲ ಇದ್ದಾವೆ, ಬನ್ನಿ ನೋಡೋಣ. ಹಾಂ, CMs ಇವೆಲ್ಲ ಒಂಥರ ಹನುಮಾನ್ ಶೇಪಲ್ಲಿರೋ ಅಂಥ ಗಣೇಶಗಳು. ಫಸ್ಟಲ್ಲಿ ನೋಡಿದ ತಕ್ಷಣ ಚೋಟಾ ಭೀಮ್ ಅನ್ಕೊಬಿಟ್ಟೆ, ಅದಾದ್ಮೇಲೆ ಗೊತ್ತಾಯ್ತು ಇದು ನೋಡು ಗುರು ಏನು ಸಖತ್ತಾಗಿದೆ, ವಾ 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 ಸೂಪರ್ ಗುರು ಇದಂತೂ. ಸೇಮ್ ಇದೇ ಆ್ಯಂಗಲಲ್ಲಿರೋಂಥ ಈ ಥರ ಗಣೇಶಗಳನ್ನ ನೋಡ್ಬೋದು ನೀವು. ಇಲ್ಲಿ ನೋಡಿ ನಮ್ಮ ಮಹಾರಾಜ ಆಕೃತಿಯಲ್ಲಿ ಕೂತಿದ್ದಾರೆ. CMs ಗಣೇಶಗಳು ನೋಡಿದ್ರಲ್ವಾ, ಇನ್ನೂ ಜಾಸ್ತಿ ಇದ್ದಾವೆ ಇಲ್ಲಿ. ನಾನು ಒಂದು ಪ್ಲೇಸಿಗೆ ಮಾತ್ರ ಬಂದಿದ್ದೀನಿ ನಿಮಗೆ ತೋರ್ಸೋದಕ್ಕೆ. ಹೋಗ್ತಾ ದಾರಿಯಲ್ಲಿ ನೋಡಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಪ್ಲೇಸ್ಗಳಲ್ಲಿ ಗಣೇಶಗಳನ್ನೆಲ್ಲ ಇಟ್ಟು ಮಾರ್ತಿದ್ದಾರೆ, ವ್ಯಾಪಾರ ಮಾಡ್ತಿದ್ದಾರೆ. ನಾವು ಚಿಕ್ಕವಾಗಿರ್ಬೇಕಾದ್ರೆ ಗಣೇಶ ಹಬ್ಬ ಹೋದ್ಮೇಲೆ ಅದ್ರ ಕ್ರೇಜ್ ಇರ್ತಿತ್ತು. ಲೈಕ್ ಹೆಂಗೆ ಅಂತಂದರೆ ನಾವು ಜೋಡಿ ಮಣ್ಣು ತಗೊಂಡು ಮಾಡ್ತಿದ್ವಿ. ಇಲ್ಲಿ ನೋಡ್ಬೋದು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗಣೇಶಗಳನ್ನ ಮುಖಗಳನ್ನ ಮುಚ್ಚಿಬಿಟ್ಟಿದ್ದಾರೆ. ಈ ಥರ ಮುಚ್ಚಿಬಿಟ್ಟಿದ್ದಾರೆ ಬಟ್ಟೆಯಲ್ಲಿ, ಅದರಲ್ಲಿ ಇದರಲ್ಲಿ. ಅಂದರೆ ಈ ಗಣೇಶಗಳನ್ನ ಆಲ್ರೆಡಿ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅರ್ಥ ಅಲ್ಲೇನೋ? ಬುಕ್ ಮಾಡಾಕಿದ್ದಾರೆ ಅಂತಲಾ? ಅಂದರೆ ಅವ್ರು ಅಡ್ವಾನ್ಸ್ ಪೇ ಮಾಡಿರ್ತಾರೆ ಒಂದಿಷ್ಟು ಅಂತ ಇಲ್ವಾ? ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಬುಕ್ ಮಾಡಿದ್ದಾರಾ? ಎಷ್ಟೆಷ್ಟು ತೊಗೊಂತೀರಾ ಅಡ್ವಾನ್ಸು?
ನಮ್ಗೆ ಗೊತ್ತಿಲ್ಲ, ಅದು ಬೇಕಾದ್ರೆ ಹೇಳ್ತೀವಿ ನಾವು.
ಹೌದಾ? ಅಂದರೆ ನೀವೆಷ್ಟು ತೊಗೊಂತೀರಾ ಅಡ್ವಾನ್ಸ್ ಮತ್ತೆ ನಿಮ್ಮ ಗಣೇಶಗಳಿಗೆ?
ಇವೆಲ್ಲ ಯಾವಕ್ಕೆ ಎಷ್ಟಡಿದು ಅಂತ ಹೇಳಿ.
ಎಷ್ಟಡಿ? ಒಂದು ಈಗ 3 ಅಡಿ ಗಣೇಶ, 4 ಅಡಿ ಗಣೇಶ ಅಂದರೆ ಎಷ್ಟು ತೊಗೊಂತೀರಾ? ಒಂದು 5 ಅಡಿ ಗಣೇಶ ಅಂತ ಇಟ್ಕೊಳ್ಳೋಣಪ್ಪ.
ಹಾಂ,
5 ಅಡಿ ಗಣೇಶಕ್ಕೆ ಎಷ್ಟು ತೊಗೊಂತೀರಾ ನೀವು?
ಒಂದು 12,000
12,000 ಅಂತ ತೊಗೊಂತೀರಾ? ಅದ್ರಲ್ಲಿ ಅಡ್ವಾನ್ಸ್ ಒಂದು 3,000 4,000.
ಕೊಟ್ಟಿರ್ತಾರೆ.
ಹಾಂ, ಮತ್ತೆ ಬಂದು
ಇನ್ನು ಮಿಕ್ಕಿದ್ದೆಲ್ಲ ಅವತ್ತು ತಗೊಂಡೋಗೋ ದಿವಸ ಬಂದು ಕೊಟ್ಟು ತಗೊಂಡೋಗ್ತಾರೆ.
ಹಾಂ ಹಾಂ ನೋಡಿದ್ರ ಗುರು, ಬಿಸ್ನೆಸ್ ಮಾಡ್ತಿದ್ದಾನೆ ಹುಡುಗ. ನಾವಿದೀವಿ ಡಬ್ಬ ನನ್ನ ಮಕ್ಳು, ಇನ್ನೂ ಓದ್ಕೊಂಡಿದ್ದೀವಿ.
CMs ಈ ಗಣೇಶ ಗೌರಿಗಳನ್ನೆಲ್ಲ ಹೆಂಗೆ ಶಿಪ್ಪಿಂಗ್ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಗೌರಿನ ಈ ಥರ ಬಾಕ್ಸಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಒಂದಷ್ಟು ಬಾಳೆ ಎಲೆದೆಲ್ಲ ಎಲೆ ಹಾಕ್ಬಿಟ್ಟು ಈ ಥರ ಪ್ಯಾಕ್ ಮಾಡ್ಕೊಂಡು ತಂದು ಈ ಥರ ಜೋಡಿಸ್ತಾರೆ. ಗಣೇಶನೂ ಸೇಮ್ ಮೇ ಬಿ ಅದೇ ಥರ ಮಾಡ್ತಾರೆ ಅನಿಸುತ್ತೆ. ಈ ಚಿಕ್ಕ ಪುಟ್ಟ ಗಣೇಶಗಳನ್ನೆಲ್ಲ ಇದೇ ಥರ ಮಾಡ್ತಾರೆ. ಇನ್ನು ದೊಡ್ಡ ದೊಡ್ಡವನ್ನೆಲ್ಲ ಮೊದಲೇ ಲಾರಿಗಳಲ್ಲಿ ದೊಡ್ಡ ದೊಡ್ಡ ಟ್ರಕ್ಗಳಲ್ಲಿ ಇಟ್ಕೊಂಡು ಬಂದುಬಿಡ್ತಾರೆ. ನೋಡಿ ಏನು ಸಖತ್ತಾಗಿದ್ದಾರೆ ಗುರು. ಗಣೇಶನ್ ನೋಡ್ತಿದ್ರೆ ಒಂಥರ ಫೀಲ್ ಬರುತ್ತೆ ಮೈಯಲ್ಲೆಲ್ಲ. ಸೂಪರ್ಬ್. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ಸೆಲ್ಫಿಗಳು ಫೋಟೋಗಳು ಎಲ್ಲ ತಗೊಂಡೆ. CMs Ganesha ಇಡೋದಕ್ಕೆ ಮುಖ್ಯವಾಗಿ ಏನು ಬೇಕು? ಬಾಳೆ ಕಂದು ಬೇಕು, ಈ ಕಬ್ಬಿನ ಸೋಗೆ ಬೇಕು, ಅದ್ರ ಜೊತೆಗೆ ಒಂದು ಬಿಳಿಗಿರೋಂಥ ಪಂಚೆ ಬೇಕು, ಅದ್ರ ಮೇಲೆ ಒಂದು ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಒಂದಷ್ಟು ಅಕ್ಕಿ ಹಾಕಬೇಕು, ಅಕ್ಕಿ ಹಾಕಿ ಅದ್ರ ಮೇಲೆ ಗಣೇಶನ ಕುಂಡ್ರಿಸ್ಬೇಕು. ಈ ಬಾಳೆ ಎಲೆ ಸೋಗೆ ಕನ್ನೆಲ್ಲ ಇಲ್ಲಿ ಮಾಡ್ತಿದ್ದಾರೆ, ಬನ್ನಿ ನೋಡೋಣ. ಹಬ್ಬ ಹತ್ರಕ್ಕೆ ಬಂತು ಅಂದಿದ ತಕ್ಷಣ ಹಳ್ಳಿಗಳಲ್ಲಿರೋಂಥ ಒಂದಷ್ಟು ಜನ ವ್ಯಾಪಾರಿಗಳೆಲ್ಲ ಗಂಟು ಮೂಟೆ ಕಟ್ಕೊಂಡು ಈ ಥರ ಬಾಳೆ ದಿಂಡನ್ನ, ಸೋಗೆನ ಮತ್ತು ಈ ಗರಿಕೆನ ಎಲ್ಲ ಒಂದು ಕಡೆ ತುಂಬ್ಕೊಂಡು ಬಂದು ಈ ಥರ ಸಿಟಿಗಳಲ್ಲಿ ಮಾರ್ತಿರ್ತಾರೆ. ಒಂದೊಂದು ಬಾಳೆಕಂದು ಸಿಕ್ಕಾಪಟ್ಟೆ ರೇಟ್ ಇರುತ್ತೆ ಗುರು. ಬನ್ನಿ ಅವ್ರನ್ನ ಕೇಳಿ ನೋಡೋಣ, ನೋಡ್ತಾ ನೋಡ್ತಾ. ಬಾಳೆಕಂದು ಹೆಂಗೆ? 50 ರೂಪಾಯಿ ಜೊತೆ, ಎರಡು 50 ರೂಪಾಯಾ? ಓ, ಊರಿಂದ ಕಟ್ಕೊಂಬಂದ್ರೆ ಇವನ್ನ? ಕ್ರೇಜಿ ಅಣ್ಣ, ಮಾರಿ ಮಾರಿ. CMs ಇವತ್ತೇನೋ ಜನ ಓಡಾಟ ಒಂದು ಸ್ವಲ್ಪ ಕಡಿಮೆ ಇದೆ, ಬಹುಶಃ ಗೌರಿ ಹಬ್ಬ ಅಂತ. ನಾಳೆ ನಮ್ಮ ಬಾಸ್ ಬರ್ತಾರೆ, ಹಬ್ಬನೇ ಫುಲ್ಲು ಜೋರು ಚಿಂದಿ ನಾಳೆ. ಹಾಂ ಅಣ್ಣ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹಾಂ, ಇಲ್ಲೇ ಇರೋದು ನಾನು ಸುಂಕದಕಟ್ಟೆ. ಹಾಂ ಹಾಂ ಹಾಂ,
ಹಂಗಾರೆ ಇವಾಗ ವಿಡಿಯೋ ಮಾಡ್ರಿ, ಭಾನುವಾರ ಬರ್ರಿ ಜೋರಾಗಿ. ಇಲ್ಲಿ ಹೆಲ್ತ್ ಕ್ಯಾಂಪು, ಬ್ಲಡ್ ಕ್ಯಾಂಪ್ ಎಲ್ಲ ನಡೀತದೆ, ಗಣೇಶ ಕೊಡಿಸ್ತಾ ಇದೀವಿ, ಬಂದ್ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ಕಂಟೆಂಟ್ ಸಿಗುತ್ತೆ, ಜೋರಾಗಿ ಅನುದಾನ ಆಗುತ್ತೆ, ಬಂದು ಇಲ್ಲೇ ಇರಿ.
ಹೌದಾ? ಇಲ್ಲೇ ಇರ್ತೀನಿ ಬಿಡಿ ಅಣ್ಣ, ಬರ್ತೀವಿ. ಓಕೆ, ಖಂಡಿತ. ಓಕೆ, ನೀವು ಗಣೇಶ ಕೊಂಡಿಸ್ತಿದ್ದೀರಾ?
ಹಾ, ಅದಕ್ಕೆ ಲೈಟಿಂಗ್ ಎಲ್ಲ ಆಗ್ತಾ ಇರೋದು.
ಎಲ್ಲಿ ಇಲ್ಲೇ ಕೊಂಡಿಸ್ತೀರಾ? ಕ್ರೇಜಿ. ಹೌದಾ?
ಅಲ್ಲಿ ಹಿಂದೆ ನೋಡಿ ಬ್ಯಾನರು.
CMs ಗಲ್ಲಿ ಗಲ್ಲಿಗಳಲ್ಲೂ ಗಣೇಶನ್ ದೇವ. ಆ ಗಣೇಶನ್ ಕುಡ್ಸೋ ಹುಡುಗರಲ್ಲಂತೂ ಸಿಕ್ಕಾಪಟ್ಟೆ ಜೋಶ್ ಗುರು. ಇದೇನು ಹೇಳ್ತಾರಲ್ವಾ, ಲೈಕ್ ಯಾವುದದು FM ರೇಡಿಯೋಲ್ಲಿ ಒಂದು ಮಾತು ಹೇಳ್ತಾರೆ, ಸಖತ್ ಹಾಟ್ ಮಗ ಅಂತ. ಹಂಗೆ ಇಲ್ಲೂ ಗಣೇಶ ಕುಡ್ರಸ ಅಂತ ಹುಡುಗರಲ್ಲಿ ಬಿಸಿ ಎದ್ದು ಕಾಣ್ತಿದೆ. ಹಾಂ, ಏನಂತೀರಾ? ಹೂ.
ನಾಳೆ ನೈಟ್ ಗಣೇಶ ಕೂರ್ಸೋದು ಸೊಟ್ಟ ಹಾಕೋದಲ್ಲ, ನಾಳೆ ನೈಟ್ ಬಂದು ಮಾಡುವ.
ನಾಳೆ ಕೇರಳ ತಮಟೆ ಇರುತ್ತೆ, ಅನ್ನದಾನ ಇರುತ್ತೆ.
ಹಾಂ ಹಾಂ ಗುರು, ಯಾರು ಗುರು ಇವರು? ನನ್ನ ಪಾಡಿಗೆ ನಾನು ವೀಡಿಯೋ ಮಾಡೋಣ ಅಂತ ಹೋದರೆ ಪ್ರತಿಯೊಬ್ಬರು ಕರೆದು ಕರೆದು ತಲೆ ತಿಂತಾರಲ್ವ ಗುರು. ಯಪ್ಪಾ, ಸೇಮ್ ಈ ಹಾವಳಿ ತಡ್ಕೊಳಕ್ಕಾಗಲ್ಲ ಗುರು ನಿಜವಾಗ್ಲು. ಹೆಂಗಾಗುತ್ತೆ ಅಂತಂದರೆ ಪ್ರತಿ ಏರಿಯಾದಲ್ಲೂ ಗಣೇಶನ್ ಕುಂಡ್ರತಾ ಅಂತ ಹುಡುಗರಲ್ಲಿ ಜೋಶ್ ಎದ್ದು ಕುಣಿತಿರುತ್ತೆ. ನಮ್ಮ ಗಣೇಶ ಗ್ರೇಟಾ, ಅವ್ರ ಗಣೇಶ ಗ್ರೇಟಾ? ಏ ನಾವೇ ಗ್ರೇಟ್ ಗುರು, ನಮ್ದು 6 ಅಡಿ ಉದ್ದ ಇದೆ, ಅವ್ರದ್ದು 3 ಅಡಿ ಐತೆ ಅಷ್ಟೇ. ವಾವ್, ನಮ್ದು 20 ಅಡಿ ಗಣೇಶ, ನಮ್ದು 21 ಅಡಿ ಗಣೇಶ. ಈ ಥರದ ಮಾತುಗಳು ಗಲಾಟೆಗಳು ಮಾಡ್ಕೊಂತಾರೆ ಗುರು. ಬಟ್ ಗಣೇಶ ಬಂದಿರೋ ಖುಷಿಗೆ ಆತ ನನ್ನ ಖುಷಿ ಪಡ್ಸೋದಕ್ಕಿಂತ ಇವ್ರು ಖುಷಿ ಪಡ್ತಾರೆ. ಹೆಂಗೆ ಅಂತಂದರೆ ಗಣೇಶನ್ ಕುಡಿದ್ಬಿಟ್ಟು ಅಣ್ಣಂಗೆ ಲವ್ ಆಗಿದೆ ಓಡಿ ಓಡಿ ಈ ಥರ ಸಾಂಗ್ಸ್ ಹಾಕ್ತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ವಾ, ಒಂಥರ ಗಣೇಶ ಹಬ್ಬ ಅಂತಂದರೆ ಮೈಯೆಲ್ಲ ಇದೇನು ಜುಮ್ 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 ಅನ್ನತ್ತೆ, ಆ ಥರ ಖುಷಿ ಅದು. ಓಕೆ, ಎನಿವೇ ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಅದೇನೋ ಮಾಡ್ತಿರಲ್ವ ಮಾಡಿಬಿಡಿ. ಬಸ್ ಸ್ಟ್ಯಾಂಡಿಗೆ ಬಂದೆ, ಬಟ್ ಇನ್ನೂ ಬಸ್ ಬರಲಿಲ್ಲ. ಬಸ್ ಬಂದಿದ ತಕ್ಷಣ ಬಸ್ ಹತ್ಕೊಂಡು ಹೊರಡೋಣ. ಜೈ ಹಿಂದ್, ಬಾಯ್.